Hi ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಹೃದಯ ಸ್ಪಂದನ. Welcome back to my YouTube channel. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದಾರೆ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತು ನಮ್ಮ ಮನೆಗೆ ಅಜ್ಜಿ, ತಾತ, ನನ್ನ ಚಿಕ್ಕಮ್ಮ, ದೊಡ್ಡಮ್ಮ, ನನ್ನ ತಂಗಿ ಇವರೆಲ್ಲ ಬಂದು ಡಿನ್ನರಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ನನ್ನನ್ನು ಇವತ್ತು. ನಾನು ಪ್ರೆಗ್ನೆಂಟ್ ಅಲ್ವಾ, ಸೊ ಮನೆಯಲ್ಲಿ ಮಾಡೋದಕ್ಕಿಂತ ಹೊರಗಡೆ ಹೋಗೋಣ ಚೆನ್ನಾಗಿರುತ್ತೆ ಅಂತ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ನೀವು ಈ ವಿಡಿಯೋ ಫುಲ್ ನೋಡಿದ್ರೆ ಗೊತ್ತಾಗತ್ತೆ. ಆ್ಯಂಡ್ ಈ ಪಾರ್ಕ್ ಬಗ್ಗೆ ತುಂಬ ಜನ ನನಗೆ ಕೇಳಿದ್ರಿ, ಎಲ್ಲಿದೆ ಪಾರ್ಕ್, ಇಷ್ಟು ಚೆನ್ನಾಗಿದೆ ಅಲ್ಲ ಅಂತ. ಇದು ಆ್ಯಕ್ಚುಲಿ ತಾಲೂಕ್ ಆಫೀಸ್ ಇದೆ ಚನ್ನರಾಯಪಟ್ಟಣದಲ್ಲಿ, ಆ ರೋಡಲ್ಲೇ ಬರುತ್ತೆ, I B park ಅಂತ. ಇಲ್ಲಿ ಜಾಸ್ತಿ ಯಾರೂ ಬರೋದಿಲ್ಲ, ಸೊ ಪ್ರೈವೇಸಿ ಇರುತ್ತೆ ಆ್ಯಂಡ್ ಕಂಫರ್ಟಬಲ್ ಆಗಿರುತ್ತೆ ಇಲ್ಲಿ ವಾಕ್ ಮಾಡೋದಕ್ಕೆ. ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಸೊ ನನಗೆ ತುಂಬಾ Dandruff ಆಗಿಬಿಟ್ಟಿತ್ತು ಸ್ಕ್ಯಾಲ್ಪಲ್ಲಿ. ಸೊ ಅಮ್ಮ ಅದಕ್ಕೆ ಮನೆಯದೇ ರೆಡಿ ರೆಮಿಡಿ ಮಾಡಿಬಿಟ್ಟು ಹಚ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಇದನ್ನು ನಾನು ನಿಮಗೂ ಕೂಡ ಶೇರ್ ಮಾಡ್ತೀನಿ. ಸೊ ನಿಮ್ಗೆ ಏನಾದರೂ Dandruff ಇತ್ತು ಅಂತಂದರೆ ಇದನ್ನು ಯೂಸ್ ಮಾಡಿ, ವಾರದಲ್ಲಿ ಒಂದು ಮೂರು ಸಲನಾದರೂ ಹಚ್ಕೊಳ್ಳಿ ಸ್ಕ್ಯಾಲ್ಪಿಗೆ. ಸೊ Dandruff ಎಲ್ಲನೂ ಕಮ್ಮಿ ಆಗುತ್ತೆ. ಇದಕ್ಕೆ ಒಂದು ನಾಲ್ಕು ಸ್ಪೂನ್ ಮೊಸರನ್ನ ಹಾಕಿಬಿಟ್ಟು ಈ ಥರ ಬೀಟ್ ಮಾಡ್ಕೊಬೇಕು. ಅದ ಇದಕ್ಕಿಂತ ಮುಂಚೆ ನಾವು ಆಲೋವೆರಾ ಇರುತ್ತಲ್ವ, ಲೋಳೆ ಸರ ಅಂತಾರೆ, ಅದನ್ನು ನಾವು ಮಿಕ್ಸಿ ಮಾಡಿಕೊಂಡು ಆ ಥರ ಪೇಸ್ಟ್ ಥರ ಮಾಡಿ ಇಟ್ಕೊಂಡಿರಬೇಕು. ಅದ್ರ ಜೊತೆಗೆ ಮೊಸರನ್ನ ಆ್ಯಡ್ ಮಾಡಿ ಅದನ್ನು ಅಗೇನ್ ಬೀಟ್ ಮಾಡ್ಕೊಬೇಕು. Because ಸ್ವಲ್ಪ ನಮಗೆ ತೆಳುವಾಗಿ ಸಿಗುತ್ತೆ ಸ್ಕ್ಯಾಲ್ಪಿಗೆ ಹಚ್ಚೋದಕ್ಕೆ. ಅದಕ್ಕೆ ಈ ಥರ ಬೀಟ್ ಮಾಡೋದ್ರಿಂದ ಈಸಿ ಆಗುತ್ತೆ ಅಂತ ಹೇಳಿದರು ಅಮ್ಮ. ಈ ಥರ ಈ ಕನ್ಸಿಸ್ಟೆನ್ಸಿಗೆ ಸ್ವಲ್ಪ ಬೀಟ್ ಮಾಡಿಕೊಂಡ್ರೆ ನೀಟಾಗಿ ಸ್ಕ್ಯಾಲ್ಪಿಗೆ ಹಚ್ಕೊಬೋದು. ಅದೇನು ಗಟ್ಟಿ ಥರ ಫೀಲ್ ಆಗಲ್ಲ ಹಚ್ಕೊಳ್ಬೇಕಾದ್ರೆ, ಹಿಂಸೆ ಅನ್ಸಲ್ಲ. ಇದಕ್ಕೆ ಸ್ವಲ್ಪ ನಿಂಬೆಹಣ್ಣು ಕೂಡ ಹಿಂಡ್ಕೊಬೇಕು. ಈ ಮೂರಿದ್ರೆ ಸಾಕು, ನಮ್ಮದು ಎಷ್ಟೇ Dandruff ಇದ್ದರೂ ಕೂಡ ಕಮ್ಮಿ ಆಗ್ತಾ ಬರುತ್ತೆ. ಬಟ್ ವಾರದಲ್ಲಿ ಮೂರು ಸಲ ಹಾಕೊಳ್ಳೋದ್ರಿಂದ ನಮಗೆ ಯೂಸ್ ಆಗುತ್ತೆ. ಇನ್ನು ಬೇರೆ ರೆಮಿಡೀಸ್ನ ನಾನು ಬೇರೆ ಬೇರೆ ವ್ಲಾಗ್ಸಲ್ಲಿ ಹೇಳ್ತೀನಿ. ಸೊ ಇವತ್ತು ಇದನ್ನು ಹಚ್ಕೊಳ್ಸ್ಕೊತಾ ಇದ್ದೀನಿ ನಾನು. ನೋಡಿದ್ರಲ್ಲ, ಈ ಥರ ಬರಬೇಕು.
ಇದೆಲ್ಲ ಆದಮೇಲೆ ನಿಂಬೆಹಣ್ಣು ಕೂಡ ಹಾಕಬೇಕು.
ಇಷ್ಟೆಲ್ಲ ಮಾಡ್ಕೊಂಡಾದ್ಮೇಲೆ ಅಮ್ಮ ನನಗೆ ಮಸಾಜ್ ಮಾಡಿ ಕ್ಲೀನಾಗಿ ಎಲ್ಲೂ ಡ್ಯಾನ್ ಎಲ್ಲೆಲ್ಲಿದೆ Dandruff ಎಲ್ಲ ಕಡೆನೂ ನೀಟಾಗಿ ಹಚ್ಕೊಟ್ರು.
ಸ್ಕ್ಯಾಲ್ಪಿಗೆಲ್ಲ ನೀಟಾಗಿ
ತುಂಬಾ ತಂಪನ್ಸುತ್ತೆ ನಾವು ಮೊಸರು ಹಚ್ಚೋದ್ರಿಂದ. ಸೊ ಇದಕ್ಕೆ ಆಯಿಲ್ ಏನು ಮಿಕ್ಸ್ ಮಾಡಬಾರ್ದು, ಆಯಿಲನ್ನ ಹಾಕಲೇಬಾರ್ದು Dandruff ಇದ್ದಾಗ, because ಅದಕ್ಕೆ ಫುಡ್ ಥರ ಆಗಿಬಿಡುತ್ತೆ ಡ್ಯಾಂಡ್ರಫ್ಗೆ. ಸೊ ಏನೇ Dandruff ಆಗಿದ್ರೂ ಕೂಡ ಆಯಿಲ್ನ ಮಾತ್ರ ಅಪ್ಲೈ ಮಾಡಬೇಡಿ. ಈ ಥರ ಮೊಸರು, ಲೆಮನ್ ಮತ್ತು ಆಲೋವೆರಾ ಇಷ್ಟು ಮೂರನ್ನು ಮಿಶ್ರಣ ಮಾಡಿ ಹಚ್ಕೊಳ್ಳಿ. ಆಯಿಲ್ ಮಾತ್ರ ಅಪ್ಲೈ ಮಾಡೋಕೆ ಹೋಗ್ಬಿಟ್ಟು ಹೋಗ್ಬೇಡ್ರಿ. ಒನ್ ಅವರ್ ಬಿಟ್ಟು ಸ್ನಾನ ಮಾಡಿಕೊಂಡ್ರೆ ಸಾಕು. ಇದೇನು ಕಂಪ್ಲೀಟ್ ಒಣಗಬೇಕು ಅಂತ ಏನಿಲ್ಲ, ಒನ್ ಅವರ್ ಹಚ್ಕೊಂಡು ಒನ್ ಅವರ್ ಆದಮೇಲೆ ನೀವು ಸ್ನಾನ ಮಾಡ್ಕೊಬೋದು. ಸ್ವಲ್ಪ ಡ್ಯಾಂಡ್ರಫ್ಗೆ ಹುಳಿ ಅಂಶ ಇದ್ದರೆ ಬೇಗನೆ ರೆಡ್ಯೂಸ್ ಆಗುತ್ತೆ. ಅದಾದಮೇಲೆ ಅಮ್ಮ ನನಗೆ ಬೆಟ್ಟದ ನಲ್ಲಿಕಾಯಿ ಜ್ಯೂಸ್ ಕೊಟ್ಟರು.
ಸೊ ಇದು ಬೆಟ್ಟದ ನಲ್ಲಿಕಾಯಿ ಜ್ಯೂಸು, ಎವ್ರಿ ಡೇ ಆ್ಯಸ್ ಯೂಶುವಲ್ ಕುಡಿಯೋ ಥರನೇ ಇವತ್ತು ಕುಡಿತಾ ಇದ್ದೀವಿ ನಾನು, ಅಮ್ಮ.
ಇಬ್ಬರು ಕುಟ್ಕೊಂಡು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ.
ಅಷ್ಟರಲ್ಲಿ ಸ ಅಜ್ಜಿ ತಾತನೂ ಕೂಡ ಬಂದರು ಮನೆಗೆ. ಇಬ್ರಿಗೂ ಹುಷಾರಿರಲಿಲ್ಲ, ಆದರೂ ಕೂಡ ಬಂದಿದ್ದಾರೆ. ಆ್ಯಂಡ್ ಇವಳು ನನ್ನ ತಂಗಿ, ದೊಡ್ಡಮ್ಮ, ನನ್ನ ತಮ್ಮ. ಅಜ್ಜಿ ಇವಾಗ ನಮ್ಮಮ್ಮಂಗೆ ಬಾಗ್ನ ಕೊಡೋದಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಅವರು ಬಂದಿರ ಬರಲಿಕ್ಕಾಗಲಿಲ್ಲ ಗೌರಿ ಹಬ್ಬದ ಟೈಮಲ್ಲಿ, ಸೊ ಇವಾಗ ಬಂದಿದ್ದಾರಲ್ಲ, ಈಗ ಕೊಡೋಣ ಅಂತ.
ಇದು ಓ ಬಾಗ್.
ಒಂಥರ ಖುಷಿ ಅಲ್ವಾ ಹೆಣ್ಮಕ್ಳಿಗೆ, ತವರಿನ ಬಾಗಿನ ಇಸ್ಕೊಳ್ಳೋದ್ರಲ್ಲಿ ತುಂಬಾ ಖುಷಿ ಸಿಗತ್ತೆ. ಇದೆಲ್ರಿಗೂ ಸಿಗಲ್ಲ ಈ ಭಾಗ್ಯ. ಆ್ಯಂಡ್ ಅಮ್ಮ ಅಜ್ಜಿಗೆ ಕಾಲಿಗೆ ಬಿದ್ದು ನಮಸ್ಕಾರ ಕೂಡ ತಗೊಂಡ್ರು. ಅದಾದಮೇಲೆ ಅಜ್ಜಿ ನನಗೂ ಕೂಡ ಪ್ರೆಗ್ನೆಂಟ್ ಅಂತ ಹೇಳಿ ಬಾಗ್ನ ನನಗೂ ಕೂಡ ಕೊಟ್ಟಿದ್ದಾರೆ. ನಮ್ಮ ದೊಡ್ಡಮ್ಮನೂ ಕೂಡ ನಮ್ಮ ಚಿಕ್ಕಮ್ಮ ಇಬ್ಬರೂ ಕೂಡ ಕೊಟ್ಟರು. ಇವರು ನಮ್ಮ ದೊಡ್ಡಮ್ಮ, ಇವರು ಬ್ಯಾಂಗ್ಳೂರಲ್ಲಿ ಇರ್ತಾರೆ. ಇವರು ನಮ್ಮ ಚಿಕ್ಕಮ್ಮ, ಇವರು ಶಿವಮೊಗ್ಗದವರು, ಅಮ್ಮನ ತಂಗಿ. ಅದಾದಮೇಲೆ ನಾವು ಹೊರಟಿದ್ವಿ ಹೋಟೆಲ್ಗೆ. ಸೊ ಡಿನ್ನರಿಗೆ ಹೋಗ್ತಾ ಇದ್ದೀವಿ. ಹಾಗೆ ಇವರೆಲ್ಲ ಡ್ಯಾನ್ಸ್ ಮಾಡಿಕೊಂಡು ಕಾರಲ್ಲಿ ಮಜಾ ಮಾಡ್ಕೊಂಡು ಹೋಗ್ತಾಯಿದ್ವಿ. ಇವ್ರು ಕಾಣಿಸ್ತಾ ಇರಲಿಲ್ಲ ಅಂತ ಫುಲ್ ಸರ್ಕಸ್ ಮಾಡ್ತಾಯಿದ್ದಾರೆ. ಸೊ ಇವಾಗ ಫೈನಲಿ ಕಾಣಿಸಿದ್ರು ಅಂತ ಖುಷಿಪಟ್ಟು ನಾವೆಲ್ಲ ಸೇರ್ಕೊಂಡ್ಬಿಟ್ರೆ ಹಿಂಗೇನೆ ಫುಲ್ ಮಜಾ ಮಾಡಿಕೊಂಡೇ ಹೋಗ್ತೀವಿ ಎಲ್ಲೇ ಹೋದ್ರೂ.
ಸೊ ನಾವು ಹೋಗಿದ್ದು ಎಂಪೈರ್ ಹೋಟೆಲ್ ಶಾಂತಿಗ್ರಾಮದ ಹತ್ರ. ಅಲ್ಲಿ ಹೋಗಿನೂ ಫುಲ್ ಮಜಾ ಮಾಡಿದ್ದೀವಿ, ಫೋಟೋ ವೀಡಿಯೋ ಅಂದ್ಕೊಂಡು. ಫೈನಲಿ ರೀಚ್ ಆದ್ವಿ ನಾವು ಎಂಪೈರ್ ಹೋಟೆಲ್ಗೆ. ಸೊ ಹೋದ್ಮೇಲೆ ಮೆನು ಸ್ಟಾರ್ಟ್ ಮೆನುನ ನೋಡಿ ಅದನ್ನು ಆರ್ಡರ್ ಮಾಡೋದಕ್ಕೆ ನಮಗೆ ಬೇಕಾಯಿತು ಟ್ವೆಂಟಿ ಟ್ವೆಂಟಿ ಫೈವ್ ಮಿನಿಟ್ಸು, ಎಲ್ಲರಿಗೂ ಏನೇನು ಬೇಕು ಅಂತ ಹೇಳೋ ಅಷ್ಟರೊಳಗಡೆ. ಆ್ಯಂಡ್ ಇಲ್ಲಿ ಕಾಯಿನ್ ಪರೋಟ ಚೆನ್ನಾಗಿದೆ. ಸೊ ಯಾರಾದರೂ ಎಂಪೈರ್ ಹೋಟೆಲ್ಗೆ ಹೋದರೆ ಅದನ್ನು ಟ್ರೈ ಮಾಡಿ, ಮರಿಬೇಡಿ. ಅದಾದಮೇಲೆ ನಾವು ಫೋಟೋಸ್ ಅಂತೂ ಸಖತ್ತಾಗಿ ತೆಗೆಸ್ಕೊಂಡ್ವಿ. ಫೋಟೋಶೂಟು ವೀಡಿಯೋ ಎಲ್ಲ ಮಾಡಿಸ್ಕೊಂಡು ಮಸ್ತ್ ಮಜಾ ಮಾಡಿದ್ವಿ. ಆರ್ಡರ್ ಏನು ಮಾಡಿದ್ವಿ ಅಂದರೆ ಸ್ಟಾರ್ಟರ್ಸಲ್ಲಿ alfaham chicken, chicken Manchurian and leg piece tawa fry ಮತ್ತು mushroom Manchurian and prawns chilli ಮಾಡಿದ್ವಿ. ಪ್ರಾನ್ಸ್ ಚಿಲ್ಲಿ ಸಖತ್ತಾಗಿತ್ತು, ಖಾರ ಖಾರವಾಗಿ. ಆ್ಯಂಡ್ ಎಲ್ಲ ಕೂಡ ಸ್ಟಾರ್ಟರ್ಸ್ ತುಂಬಾ ಚೆನ್ನಾಗಿತ್ತು, ನಮ್ಗೆ ತುಂಬಾ ಇಷ್ಟ ಆಯಿತು. ಮೇನ್ ಕೋರ್ಸಲ್ಲಿ butter naan kulcha, chicken fry, boneless biryani order ಮಾಡಿಕೊಂಡು ಎಲ್ಲ ಚೆನ್ನಾಗಿ ತಿನ್ಕೊಂಡು ಫೈನಲಾಗಿ ಚಾಕ್ಲೇಟ್ ಬೀಡ ಟ್ರೈ ಮಾಡಿದ್ವಿ. ಸಖತ್ತಾಗಿತ್ತು ಇಲ್ಲಿ. ನಾರ್ಮಲ್ ಬೀಡನೂ ಸೂಪರಾಗಿರುತ್ತೆ. ನನಗೆ ಇಷ್ಟ ಆಗಿದ್ದು ಚಾಕ್ಲೇಟ್ ಬೀಡ. ಎಲ್ಲ ತಿನ್ಕೊಂಡು ಮನೆಗೆ ಬಂದ್ವಿ. ಲೆವೆನ್ ಓ ಕ್ಲಾಕ್ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, bye bye.